ಮಡಲು ತುಂಬಿಸೋ ಕಾರ್ಯಕ್ರಮ ಮಾಡ್ತಿದ್ದಾರೆ. ಭಗವಂತನಲ್ಲೊಂದೇ ಪ್ರಾರ್ಥನೆ, ಹೆಣ್ಣಾಗಲಿ ಗಂಡಾಗಲಿ ಮಗು ಆರೋಗ್ಯವಂತ ಸಂಸ್ಕಾರವಂತ ಈ ಒಂದು ನಾಡಿಗೆ ದೇಶಕ್ಕೆ ಕೀರ್ತಿ ತರುವಂತ ಮಗು ಆಗಲಿ. ಈ ಎಲ್ಲ ಹೆಣ್ಮಕ್ಳು ಸ್ತ್ರೀಯರು ಒಂದು ರೀತಿ ದೇವರ ರೂಪ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಮತ್ತೊಂದು ಜೀವಕ್ಕೆ
ಗೌರವವನ್ನ ಸಲ್ಲಿಸಲಾಗುತ್ತೆ. ಹಿರಿಯರಾದ ಮಾಜಿ ಸಚಿವರಾದ ಎಸ್ ವಿಶ್ವನಾಥ್ರವರು ಎರಡು ಮಾತಾಡ್ತಾರೆ. ವಿಶ್ ಮಾಡಿ, ವಿಶ್.
ಇವತ್ತು ನಮ್ಮ ಹರದನಹಳ್ಳಿಯಲ್ಲಿ ನನಗೆ ಯಾವ್ಯಾವ ಕಾಲಕ್ಕೆ ಏನೇನು ಫಲಾನುಫಲಗಳು ಯಶಸ್ಸು ಸಿಗ್ತದೆ ಗೊತ್ತಿಲ್ಲ, ಆದರೆ ಅದೆಲ್ಲವನ್ನೂ ಕೂಡ ಜನರ ಜೊತೆ ಹಂಚಿಕೊಂಡು ನಾವು ಊಟ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಹಾಗಾಗಿ ವಿಜಯ್ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಕೊಟ್ಟಿರುವುದನ್ನು ಜನರ ಜೊತೆ ಹಂಚ್ಕೊಂಡು ಸಲಹೆ ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ಕೂಡ ಕಲ್ತ್ಕೊಂಡು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನಮ್ಮೆಲ್ಲ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸಿ ವಿಜಯ್ ಮತ್ತು.
ತಾರೆ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ.
ದೊಡ್ಡ ಆಸ್ತಿ ಆಗ್ಲಿ ಎಲ್ಲ ಮಕ್ಕಳು ಎಂದು ಹಾರೈಸ್ತಾ ಒಂದು ಜೋರಾದ ಚಪ್ಪಾಳೆ ನೀವೆಲ್ಲರೂ ಕೂಡ ಮನದುಂಬಿ ಹಾರೈಸಿ. ಹೆರಿಗೆ ಸುಖಕರವಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈಗ ವೇದಿಕೆ ಮಕ್ಕಳೆಲ್ಲರಿಗೂ ಕೂಡ ವಿಜಯಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಾತೃಭೂಮಿ ವೃದ್ಧಾಶ್ರಮ ಮಕ್ಕಳ ಸೇವಾಶ್ರಮ ಮತ್ತು ಗೋಶಾಲೆಯವರು ವಂದೇ ಮಾತರಂ ಸೇವಾ ಟ್ರಸ್ಟ್ ಅವರು ಗಿಡವನ್ನ ಕೊಡ್ತಿದ್ದಾರೆ. ಮಿಕ್ಕ ಹೆಣ್ಮಕ್ಳೆಲ್ಲರೂ ಬರಬೇಕು, ಎಲ್ಲ ಸ್ತ್ರೀಯರು, ಹೆಣ್ಮಕ್ಳು ಮಿಕ್ಕವರು ಯಾರೆಲ್ಲ ಗರ್ಭಿಣಿ ಸ್ತ್ರೀಯರಿದ್ದಾರೆ ದಯಮಾಡಿ ಬೇಗ ಬೇಗ ಬರ್, ಪಾಪ ಬೇಗ ಬೇಗ ನಾನು ಹೇಳಕ್ಕಾಗಲ್ಲ, ಸಾವಧಾನದಿಂದ ಆರಾಮ್ಸೆ ಬನ್ನಿ ವೇದಿಕೆಗೆ. ಸ್ತ್ರೀ ಎಂದರೆ ಅಷ್ಟೇ ಸಾಕು.